ಯಾರಿಷ್ಟ?
gilli ತುಂಬ ಮೇಡಮ್, ಅವ್ರು ತುಂಬ ರೈತರ ಮಗ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
gilli ಯಾಕೆ ಇಷ್ಟ? ಹ್ಮ್
ಅದಕ್ಕೋಸ್ಕರ ತುಂಬ ನೋಡ್ತೀವಿ. ಆಮೇಲೆ 11 ಎಪಿಸೋಡ್ ಯಾವುದೂ ನೋಡಿಲ್ಲ, ಇದನ್ನೇ ಫಸ್ಟ್ ಎಪಿಸೋಡ್ ನಾನು ನೋಡ್ತಾ ಇರೋದು.
ಹ್ಮ್
ತುಂಬ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ. ಹ್ಮ್
ದಯವಿಟ್ಟು ರೈತರ ಮಕ್ಳನ್ನ ಗೆಲ್ಸ್ರಿ. ಆಮೇಲೆ ಅವ್ನು ಚೆನ್ನಾಗಿ ಆಡಿದ್ರೆ ಗೆಲ್ಸಿಲ್ಲ ಅಂದ್ರೆ ಗೆಲ್ಸ್ಬೇಡಿ.
ಓಕೆ.
ಚೆನ್ನಾಗಿ ಆಡ್ತಿದ್ದಾರಲ್ವ, ದಯವಿಟ್ಟು ಗೆಲ್ಸಿ. ಸುಮ್ಮನೆ ಆಮೇಲೆ ರಾಜಕೀಯ ಆಮೇಲೆ ಮತ್ತೊಂದು ಅದೆಲ್ಲ ಏನು ಮಾಡಬೇಡಿ, ಆಯಿತಾ? ಎಲ್ಲ ಯಾರು ಓಟ್ ಮಾಡಿದ್ರೆ ಅವ್ರನ್ನ ಗೆಲ್ಸಿ, ಆಯಿತಾ?
ನೀವು ಮಾಡಿದ್ಯಾ ಓಟು?
ಮೇಡಮ್, ನಾನು ಓಟು ಆಮೇಲೆ ನಾನು ನನ್ನ ಹೆಂಡತಿ ಮೊಬೈಲ್, ನನ್ನ ಮೊಬೈಲ್ ಎಲ್ಲ ಡೌನ್ಲೋಡ್ ಮಾಡಿ ಮಾಡಿ ಮಾಡ್ತಾಯಿದ್ದೀನಿ ಈ ಸಲ. ಆಮೇಲೆ ನಾನು ಯಾವ ಸರಿನೂ ಯಾರಿಗೂ ಓಟ್ ಹಾಕಿರಲ್ಲ. ಈ ಸಲ ಓಟ್ ಹಾಕಿನ ಗಿಲ್ಲಿಗೆ ಒಬ್ಬಂಗೋಸ್ಕರ ಅಷ್ಟೇ.
ಗೆಲ್ತಾರ gilli ಸರ್?
100%
ಮೇಡಮ್, ಗೆಲ್ಲಿಲ್ಲ ಅಂದರೆ ಬಿಗ್ ಬಾಸೇ ಫೇಕ್ ಅಂತ ಗೊತ್ತಾಗ್ಬಿಡುತ್ತೆ ಈ ಸಲ.
ಓಕೆ. ಈಗ ಇವತ್ತಿನ ಬೆಳವಣಿಗೆ ತಾವೆಲ್ಲ ನೋಡಿದೀರಾ?
ಗೆಲ್ಲಿಲ್ಲ ಅಂದರೆ ಮೇಡಮ್ ಎಲ್ಲ ಇವಾಗ ಒಂದು ಕಮ್ಮಿ ಆಗ್ತಾ ಹೋಗ್ತಿಲ್ಲ, ಓಟು ತುಂಬ ಜಾಸ್ತಿ ಆಗ್ತಾ ಹೋಗ್ತಿದೆ.
ನೋಡಿ ನೋಡಿ, ನಮ್ಮ ಮೊಬೈಲ್ ವೋಟ್ ಮಾಡಿದ್ದೀವಿ.
ಮೇಡಮ್, ಗೆಲ್ಲಿಲ್ಲ ಅಂದರೆ ಅದು ಫೇಕ್ ಅಂತ ಗೊತ್ತಾಗ್ಬಿಡುತ್ತಲ್ಲ.
ಓಕೆ
ಗೆಲ್ಲಿಲ್ಲ ಅಂತಂದರೆ ಫೇಕ್ ಅಂತ ಗೊತ್ತಾಗ್ಬಿಡುತ್ತೆ. ಆಮೇಲೆ ಎಲ್ಲ ಇವಾಗ ಫಸ್ಟ್ ಹೋಗಿ ಇದು ಮಾಡ್ಬೋದಿತ್ತು ಅಂದ್ರೆ ಇವಾಗ ಏನು ಹೇಳಿ, gilli ಗೆಲ್ತಿದೆ ಅಂತ ಎಲ್ಲ ಓಟ್ ಹಾಕ್ತಾ ಜನ. ಯಾರ ಬೈಲಾರು ಬೇರೆ ಹೆಸರು ಬರ್ತಿದ್ಯಾ?
ಓಕೆ
ಬರ್ತಿಲ್ಲ. gilli gilli ಅಂತ ಬರ್ತಿದೆ. ದಯವಿಟ್ಟು ಗೆಲ್ಸ್ರಿ. ಬಡವ್ರ ಮಗ ಗೆಲ್ಲಿ, ರೈತರ ಮಗ ಗೆಲ್ಲಿ ಅಲ್ವಾ?
ಓಕೆ.
ಓಕೆ ಓಕೆ.
ಈ ಸಲ ಏನಾರ ಗಿಲ್ಲಿನ ಗೆಲ್ಲಿಸ್ತಿಲ್ಲ ಅಂದ್ರೆ ತುಂಬಾ bigg boss fake ಅಂತ ಜನಕ್ಕೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಸರ್, ಬಿಗ್ ಬಾಸ್ ಮನೆ ಬೆಂಕಿ ಹಚ್ಚೋದು ಪಕ್ಕ ಅಂತ
ಇದನ್ನ ತಿಳ್ಕೊಂಬಿಡ್ರಿ. ಇಲ್ಲ
ಏ, ನಾವೆಲ್ಲ ಚಲ.
ಹೇಳ್ತಿದ್ದಾರೆ.
ಇಲ್ಲ, ನಾವು ಆ ಥರ ಎಲ್ಲ ಹೇಳಲ್ಲ. ಏನಕ್ಕೆ ಅಂದರೆ ನಾವೆಲ್ಲರಿಗೂ ಫ್ಯಾನ್ಸು, ಆಯಿತಾ? ಆಮೇಲೆ ನಾವು ತುಂಬ ಅಪ್ಪಟ ಡಿ ಬಾಸ್ ಅಭಿಮಾನಿ ಡಿ ಬಾಸ್ಗೆ, ಆಯಿತಾ? ನಾವು ಅವ್ರಿಗೆ ಇವ್ರಿಗೆ ನಾವು ಬೆಂಕಿ ಹಚ್ಚೋದು ಅವೆಲ್ಲ ಮಾಡಲ್ಲ. ಏನಕ್ಕೆ ಅಂದ್ರೆ ಇವಾಗ ನಮ್ಮ ಅಭಿಮಾನ ಐತೆ, ನಾವು ಗಿಲ್ಲಿಗೆ ಓಟ್ ಮಾಡ್ತಾ ಇದ್ದೀವಿ. ನಿಮ್ಮ ಅಭಿಮಾನ ಐತೆ, ನೀವು ಇನ್ನೊಬ್ರಿಗೆ ಓಟ್ ಮಾಡ್ತಾ ಇರೋದು ನಮ್ಗೆ ಗೊತ್ತಿಲ್ಲ. ಅದು ನಮ್ಗೆ ಹೇಳ್ತಾ ಇರೋದು ಹೇಳಿ, ಬಿಗ್ ಬಾಸ್ನ ಗಿಲ್ಲಿನ ಗೆಲ್ಸಿ ಅಷ್ಟೇ.
Okay, yes.